ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಕೇಸ್ ಇನ್ನೂ ಸಹ ಮುಗ್ದಿಲ್ಲ. ಆ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿ ಹಲವರು ಜೈಲೂಟ ತಿಂದು ಸದ್ಯ ಬೇಲ್ ಮೇಲೆ ಹೊರಗಿದ್ದಾರೆ. ಅಂಥದ್ದೇ ಪ್ರಕರಣದಲ್ಲಿ ನಟ ದರ್ಶನ್ಗೆ ಹಾಸ್ಯ ನಟ ಸಂಜು ಬಸಯ್ಯ ಅವರು ಮಾದರಿಯಾಗಿದ್ದಾರೆ. ವಿಜಯನಗರ ಮೂಲದ ಯುವಕನೊಬ್ಬ ಕಿರುತೆರೆಯ ಕಲಾವಿದ ನಟ ಸಂಜು ಬಸಯ್ಯ ಅವರ ಪತ್ನಿ pallavi sanju basayyaಗೆ ಇನ್ಸ್ಟಾಗ್ರಾಂ ಮೂಲಕ ಅಶ್ಲೀಲ ಸಂದೇಶಗಳನ್ನ ಹಾಗೂ ಅವಾಚ್ಯ ಫೋಟೋಗಳನ್ನ ಕಳುಹಿಸಿದ್ರಂತೆ. ಈ ವಿಚಾರವನ್ನ ತಕ್ಷಣವೇ ಗಮನಿಸಿದ ಸಂಜು ಬಸಯ್ಯ ತಕ್ಷಣ ಯಾವುದೇ ಪ್ರತಿಕ್ರಿಯೆ ನೀಡದೆ ಸ್ಕ್ರೀನ್ ಶಾಟ್ಗಳನ್ನ ತೆಗೆದು ಬೈಲಹೊಂಗಲ್ ಪೊಲೀಸ್ ಠಾಣೆಗೆ ದೂರನ್ನ ದಾಖಲಿಸಿದ್ದಾರೆ. ಪೊಲೀಸರು ಕೂಡ ಕೆಲವೇ ಗಂಟೆಗಳಲ್ಲಿ ಕಾರ್ಯಪ್ರವೃತ್ತರಾಗಿದ್ದು ಆರೋಪಿಯನ್ನ ಗುರುತಿಸಿ ಠಾಣೆಗೆ ಕರೆಸಿದ್ದಾರೆ. ವಿಚಾರಣೆಯ ವೇಳೆ ಆ ಯುವಕ ಪದವಿ ವಿದ್ಯಾರ್ಥಿ ಅಂತ ಗೊತ್ತಾದಾಗ ನಟ ಸಂಜು ಬಸಯ್ಯ ದೊಡ್ಡ ಮನಸ್ಸು ಮೆರೆದಿದ್ದಾರೆ. ಕಾನೂನಿನ ಕಠಿಣ ಶಿಕ್ಷೆ ಬೇಡ ಅಂತ ಆತನಿಗೆ ತಾಳ್ಮೆಯಿಂದ ಬುದ್ಧಿವಾದ ಹೇಳಿ ಕ್ಷಮಿಸಿ ವಾಪಸ್ ಕಳುಹಿಸಿದ್ದಾರೆ. ಇದನ್ನ ಕೇಳಿದ ಜನ ತಕ್ಷಣವೇ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣವನ್ನ ನೆನಪಿಸಿಕೊಳ್ತಿದ್ದಾರೆ. ಜನಪ್ರಿಯ ನಟ ದರ್ಶನ್ ಕೂಡ ಇದೇ ರೀತಿಯ ತಾಳ್ಮೆ ತೋರಿದ್ರೆ ಇವತ್ತಿಗೆ ಜೈಲಿನ ಅನುಭವದಿಂದ ತಪ್ಪಿಸಿಕೊಳ್ಳಬಹುದಿತ್ತು ಅಂತ ಸಾಮಾಜಿಕ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ತಾಳ್ಮೆಯಿಂದ ಬುದ್ಧಿಯಿಂದ ನಿರ್ವಹಿಸಿದ ನಟ ಸಂಜು ಬಸಯ್ಯ ನಿಜಕ್ಕೂ ಮಾದರಿ. ಹಾಸ್ಯ ಕಲಾವಿದರಾಗಿದ್ದು ಕಿರುತೆರೆಯಲ್ಲಿಯೇ ಜನಪ್ರಿಯರಾಗಿರುವಂತಹ ಸಂಜು ಬಸಯ್ಯ ಅವರ ಜೀವನದಲ್ಲೂ ಯಥಾರ್ಥತೆ ಮತ್ತು ಬುದ್ಧಿವಂತಿಕೆ ಮುಖ್ಯವೆಂದು ತೋರಿಸಿದ್ದಾರೆ. ಕಾನೂನು ಅಥವಾ ಹಿಂಸೆ ಎಂಬ ಮಾರ್ಗಗಳನ್ನ ತಳ್ಳಿಹಾಕಿ ಬುದ್ಧಿವಾದ, ಕ್ಷಮೆ ಹಾಗೂ ಮೌಲ್ಯಪೂರ್ಣ ಸಂದೇಶ ನೀಡಿದ ಈ ನಡೆ ಇಂದಿನ ಯುವಕರಿಗೆ ಬಹುದೊಡ್ಡ ಪಾಠವಾಗಿದೆ. ಸಂಜು ಬಸಯ್ಯ ಅವರ ಈ ನಡೆ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.